ಸೂರ್ಯಂಗೆ ಹಿಡಿದಿರೋ ಗ್ರಹಣ ತುಂಬಾ ಹೊತ್ತಿರಲ್ಲ, ಹಿಡಿದಿರೋ ಗ್ರಹಣ ಬಿಡ್ಲೇಬೇಕು, ಬೆಳಕು ಬರಲೇಬೇಕು. ಹಾಗೆ ಕೆಟ್ಟ ಪರಿಸ್ಥಿತಿ, ಕೆಟ್ಟ ಕಾಲ ಅನ್ನೋದು ಯಾವಾಗಲೂ ಇರಲ್ಲ. ಕೆಟ್ಟ ಕಾಲ ಹೋಗ್ಬೇಕು, ಒಳ್ಳೆ ಕಾಲ ಬರಲೇಬೇಕು. ಇದು ಪ್ರಕೃತಿಯ ನಿಯಮ. ಇದನ್ನ ಎಲ್ಲರಿಗೂ ಅನುಭವಿಸ್ಲೇಬೇಕು, ಎಲ್ಲರೂ ಅನುಭವಿಸ್ಲೇಬೇಕು ಇದನ್ನ. ಹಾಗೆ ದರ್ಶನ್ ಸರ್ ಟ್ರೈಲರು ಟ್ರೈಲರಲ್ಲಿ ಅದನ್ನ ಮಾರ್ಮಿಕವಾಗಿ ಉತ್ತರ ಕೊಟ್ಟಂಗಿದೆ. ದರ್ಶನ್ ಸರ್ ಟ್ರೈಲರ್ ರಿಲೀಸ್ ಆಗಿದೆ, ಇಷ್ಟು ಒಂದಿಷ್ಟು ಮಿಲಿಯನ್ ಅಂತ ವ್ಯೂಸ್ ಆಗಿದೆ. ಅದು ಒಂದು ದಾಖಲೆ ಆಯ್ತೋ ಇಲ್ವೋ, ರೆಕಾರ್ಡ್ ಆಯ್ತೋ ಇಲ್ವೋ ಅನ್ನೋದನ್ನ ಅವರ ಅಭಿಮಾನಿಗಳು ನೋಡ್ಕೊಂತಾರೆ. ಈಗ ಟ್ರೈಲರ್ ಬಗ್ಗೆ ನನಗನ್ಸಿದ್ದನ್ನ ನಾನು ಹೇಳ್ತೀನಿ. ಒಂದು ಟ್ರೈಲರ್ ರಿಲೀಸ್ ಆಗುವಾಗ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದು ದೊಡ್ಡ ದೊಡ್ಡ ಹೀರೋಗಳು, ದರ್ಶನ್ ಸರ್, ಸುದೀಪ್ ಸರ್ ಅಂತ ದೊಡ್ಡ ದೊಡ್ಡ ಹೀರೋಗಳ್ದು, ದೊಡ್ಡ ದೊಡ್ಡ ಆಕ್ಟರ್ಗಳ್ದು ಸಿನಿಮಾ ರಿಲೀಸ್ ಆಗುತ್ತೆ, ಅದ್ರ ಟ್ರೈಲರ್ ರಿಲೀಸ್ ಆಗುತ್ತೆ ಅಂದಾಗ ತುಂಬಾ ಎಕ್ಸ್ಪೆಕ್ಟೇಷನ್ ಇರುತ್ತೆ. ದರ್ಶನ್ ಸರ್ ಸಿನಿಮಾ ಅದರಲ್ಲೂ ಈ ಸಿಚುವೇಶನ್ ಅಲ್ಲಿ ಒಂದು ಟ್ರೈಲರ್ ರಿಲೀಸ್ ಆಗುತ್ತೆ ಅಂದ್ರೆ ಎಕ್ಸ್ಪೆಕ್ಟೇಷನ್ ತುಂಬಾ ಹೈ ಇರುತ್ತೆ. ಅದೇ ರೀತಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ, ದರ್ಶನ್ ಸರ್ ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡಿದ್ರು, ಕನ್ನಡಿಗರು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಹಾಗೆ ಟ್ರೈಲರ್ ಕೂಡ ರಿಲೀಸ್ ಆಯ್ತು. ಟ್ರೈಲರ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಅವಲಕ್ಕಿ ಪವಲಕ್ಕಿ ಅಂತ ನಾವು ಚಿಕ್ಕ ಮಕ್ಳಲ್ಲಿ ಆಟ ಆಡ್ತಿದ್ದಂತ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲೂ ಒಂದು ಟೀಸರ್ ಬಿಟ್ಟಿದ್ರು. ಆ ಟೀಸರ್ ಅಲ್ಲೂ ಮನೆಯಲ್ಲೊಂದು ಪುಟ್ಟ ಪಾಪು ಇದೆ ಅಂತ ಏನೋ ಒಂದು ಟೀಸರ್ ಬಿಟ್ಟಿದ್ರು. ಅದೇ ರೀತಿ ಈಗಲೂ ಮತ್ತೆ ಅದೇ ತರ ಅವಲಕ್ಕಿ ಪವಲಕ್ಕಿ ಅಂತ ಒಂದು ಇದ್ ಮಾಡಿದ್ದಾರೆ. ಟ್ರೈಲರ್ ನೋಡಿ ನನಗನ್ಸಿದ್ದು ಪ್ಲಸ್ ಅಂಡ್ ಮೈನಸ್ ನ ಹೇಳ್ಬಿಡ್ತೀನಿ. ದರ್ಶನ್ ಸರ್ ಲುಕ್ ತುಂಬಾ ಪ್ಲಸ್ ಆಗುತ್ತೆ. ಯಾಕೆಂತಂದ್ರೆ ದರ್ಶನ್ ಸರ್ ಈ ಹಿಂದೆ ಬಂದಂತ ಎರಡ್ ಮೂರು ಸಿನಿಮಾದಲ್ಲಿ ತುಂಬಾ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ರು. ಇವಾಗ ವೆಯ್ಟ್ ಲಾಸ್ ಆಗಿದ್ದಾರೆ, ಹೆಂಗರ ಕಾಣಿಸ್ತಾ ಇದಾರೆ. ಫಸ್ಟ್ ಹೆಂಗ್ ಕಾಣಿಸ್ತಾ ಇದ್ರು ಹಳೆ ಸಿನಿಮಾಗಳಲ್ಲಿ ಆ ತರ ಕಾಣಿಸ್ತಿದ್ರು, ಅದೇ ತರ ಕಾಣಿಸ್ತಾ ಇದಾರೆ. ಏನು ಚೇಂಜಸ್, ಅವ್ರಿಗೆ ಒಂದ್ ಸ್ವಲ್ಪ ಏಜ್ ಜಾಸ್ತಿ ಆಗಿದೆ ಅಂತಾನು ಅನ್ನಿಸ್ತಾ ಇಲ್ಲ. ಅದು ಪ್ಲಸ್, ಫಸ್ಟ್ನೇ ಪ್ಲಸ್ ಪಾಯಿಂಟು. ಎರಡನೇದು ಸ್ಟಾರ್ ಕ್ಯಾಸ್ಟು. ಹಿಂದಿಯಿಂದೆಲ್ಲ ಹಾಕ ಹಿಂದಿಯಿಂದ ಕೆಲವು ಕಲಾವಿದರನ್ನ ತಗೊಬಂದು ಹಾಕೊಂಡಿದ್ದಾರೆ, ಸ್ವಲ್ಪ ಫೇಮಸ್ ಇರೋ ಅಂಥವ್ರನ್ನ. ಗಿಲ್ಲಿ ಅದರಲ್ಲೂ ಸಿಕ್ಕಾಪಟ್ಟೆ ಪ್ಲಸ್ ಪಾಯಿಂಟು. ಮೂರನೇ ಪ್ಲಸ್ ಪಾಯಿಂಟು ಗಿಲ್ಲಿ. ಯಾಕೆಂತಂದ್ರೆ ಸೋಷಿಯಲ್ ಮೀಡಿಯಾಯಿಂದ ಹಿಡಿದು ಫ್ಯಾಮಿಲಿವರೆಗೂ ಗಿಲ್ಲಿ ರೀಚ್ ಆಗಿರೋ ರೀತಿಗೆ ಈ ಸಿನಿಮಾಗೆ ಗಿಲ್ಲಿ ತುಂಬಾ ಪ್ಲಸ್ ಪಾಯಿಂಟ್ ಆಗುತ್ತೆ. ಇನ್ನೊಂದು, ಅಭಿಮಾನಿಗಳಲ್ಲಿ ದರ್ಶನ್ ಸರ್ ಮೇಲೆ ಇರುವಂತ ಪ್ರೀತಿ ಒಂದ್ ಪಟ್ಟು ಜಾಸ್ತಿ ಆಗಿದೆ, ಒಂದ್ ಸ್ವಲ್ಪ ಸಿಂಪತಿನೂ ಇದೆ. ದರ್ಶನ್ ಸರ್ ಈ ಸಿಚುವೇಶನ್ ಇದ್ದಾರೆ, ಅವ್ರನ್ನ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ ಅವ್ರನ್ನ ಮೇಲೆ ಅವ್ರನ್ನ ಅವರ ಅವರ ಕಾನ್ಫಿಡೆನ್ಸ್ ಲೆವೆಲ್ ಒಂದ್ ಸ್ವಲ್ಪ ಮೇಲ್ ತಗೊಬರ್ಬೇಕು ಅನ್ನುವಂಥ ಪ್ರೀತಿಯಿಂದಲಾದ್ರೂ ಸಿನಿಮಾ ಚೆನ್ನಾಗಿ ನೋಡ್ತಾರೆ ಸಿನಿಮಾದಲ್ಲಿ. ಮತ್ತೆ ಟ್ರೈಲರ್ ಅಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಸ್ಟೋರಿ ಲೈನ್ ನ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಟ್ಟಿಲ್ಲ ಸ್ಟೋರಿ ಲೈನ್ ನ. ಪೊಲಿಟಿಕಲ್ ಡ್ರಾಮಾನ ಒಂದ್ ಸ್ವಲ್ಪ ಇದಾಗಿ ತೋರಿಸಿದಾರೆ ಅನ್ನೋದನ್ನ ಬಿಟ್ರೆ, ಇದೇನೋ ತರ ತೋರಿಸಿದಾರೆ ಅನ್ನೋದನ್ನ ಬಿಟ್ರೆ, ಆ ಪೊಲಿಟಿಕಲ್ ಡ್ರಾಮಾ ಸಿನಿಮಾದಲ್ಲಿ ಯಾವ ಮಟ್ಟಿಗೆ ಅದ್ರ ಇಂಪಾರ್ಟೆನ್ಸ್ ಇದೆ ಅನ್ನೋದನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ. ಅದೇ ರೀತಿ ದರ್ಶನ್ ಸರ್ ಅದರಲ್ಲಿ ತುಂಬಾ ರುತ್ಲೆಸ್ ಆಗಿ, ದಯೆ ದಾಕ್ಷಿಣ್ಯ ಏನು ಇಲ್ದಿರೋ ರೀತಿ ಆ ತರ ಕಾಣಿಸ್ತಾ ಇದ್ದಾರೆ. ಫಸ್ಟ್ ಅವರು ಒಂದು ಪೋಸ್ಟ್ ರಿಲೀಸ್ ಆಗಿತ್ತು ಅವಾಗ ಒಂದ್ಸತಿ ಅವರು ಜೈಲಿಗೆ ಹೋಗಿರೋ ಟೈಮಲ್ಲಿ ಒಂದು ಪೋಸ್ಟ್ ರಿಲೀಸ್ ಆಗಿತ್ತು. ಆ ಶೂಟಿಂಗ್ ಜಾಗದಲ್ಲಿ ಅವರ ಸಿ ಎಂ ಅಂತ ಏನೋ ಒಂದು ಆ ಪೋಸ್ಟ್ನ ರಿಲೀಸ್ ಮಾಡಿದ್ರು, ಒಂದು ಬ್ಯಾನರ್ ಹಾಕಿರೋ ತರ ಪೋಸ್ಟ್ನ ರಿಲೀಸ್ ಮಾಡಿದ್ರು. ಸೇಮ್ ಇವಾಗ ಅದೇ ರೀತಿ ದರ್ಶನ್ ಸರ್ ಆ ಸಿನಿಮಾದಲ್ಲಿ ಸಿ ಎಂ ಆಗಿರ್ತಾರೆ, ಒಂದು ಪಾರ್ಟಿಲಿ ಸಿ ಎಂ ಆಗಿರ್ತಾರೆ. ಆ ಪಾರ್ಟಿಲಿ ಏನೋ ಅವ್ರಿಗೆ ಮೋಸ ಆಗಿ ಪಾರ್ಟಿಯಿಂದ ಹೊರಗಡೆ ಬಂದು ಆ ಪಾರ್ಟಿಲಿ ಯಾರ್ಯಾರು ಇರ್ತಾರೆ ಅವ್ರ ವಿರುದ್ಧ ದ್ವೇಷ ತೀರಿಸ್ಕೊಳ್ಳೋದಕ್ಕೆ ತುಂಬಾ ರುತ್ಲೆಸ್ ಆಗಿ ದಯೆನೇ ಇಲ್ಲದೆ ಇರೋ ತರ ಒಬ್ಬ ಗ್ಯಾಂಗ್ಸ್ಟರ್ ತರ ಯಾರ್ಯಾರು ಎದುರಿಗೆ ಬರ್ತಾರೋ ಅವ್ರನ್ನೆಲ್ಲ ಫಿನಿಶ್ ಮಾಡ್ಕೊಂಡು ಬರ್ತಾರೋ ತರ ಕಾಣಿಸ್ತಾ ಇದಾರೆ. ಸಿನಿಮಾ ಯಾವ ತರ ಇರುತ್ತೆ ಅದು ಸೆಕೆಂಡ್ರಿ, ಅದನ್ನ ಎಲ್ಲರೂ ನೋಡೇ ನೋಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ. ಆದ್ರೆ ಸ್ಟೋರಿ ನನಗನ್ಸಿದ್ದು ಮೈನಸ್ ಪಾಯಿಂಟ್ಗಳು ನನಗೆ ಅನ್ಸಿದ್ದೇನು ಅಂತಂದ್ರೆ, ಸ್ಕ್ರೀನ್ ಅಲ್ಲಿ ಒಂದ್ ಸ್ವಲ್ಪ ಇನ್ನೂ ಗ್ರ್ಯಾಂಡ್ ಆಗಿ ಕಾಣಿಸ್ಬೋದಾಗಿತ್ತು. ಯಾಕಂತಂದ್ರೆ ಇವಾಗಿರೋ ಎಕ್ಸ್ಪೆಕ್ಟೇಷನ್ಗೆ. ಮತ್ತೆ ಮಿಲನ ಪ್ರಕಾಶ್ ಅವ್ರು ಹೇಳಿದ್ರು ಇದು ಹಳೆ ಸ್ಟೋರಿ ಅಂತ ಹೇಳಿದ್ರು. ಆ ಹಳೆ ಸ್ಟೋರಿ ಇವಾಗಿನ ಟ್ರೆಂಡಿಗೆ ಜನಕ್ಕೆ ಇಷ್ಟ ಆಗುತ್ತೆ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನೊಂದು ಆ, ಸ್ವಲ್ಪ ಗ್ರಾಫಿಕ್ಸ್ ಆಗಿರ್ಬೋದು, ಕೆಲವು ವಿಜುವಲ್ಸ್ಗಳು ನನಗೆ ಅದು ಪ್ರಾಪರ್ ಚಂದ ಅಂತ ಅನ್ನಿಸ್ಲಿಲ್ಲ. ಅದನ್ನ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದ್ದಾರೆ ಅಂತ ಅನಿಸ್ಬಿಡ್ತು. ಟ್ರೈಲರ್ಗೆ ಈ ಫೋಟೋ ಹಾಕಿದ್ರು, ಇವಾಗ ಹಾಕ್ತೀನಿ ನೋಡಿ, ಟ್ರೈಲರ್ಗೆ ಇದನ್ನ ಹಾಕಿದ್ರು. ಈ ತರ ಒಂದು ಎಡಿಟ್ನ ಈ ಫ್ಯಾನ್ ಮೇಡ್ ಪೋಸ್ಟ್ಗಳು ಮಾಡ್ತಾರಲ್ಲ, ದರ್ಶನ್ ಸರ್ಗಿರೋ ಫ್ಯಾನ್ಸ್ಗಳು ಅವರೇ ಮಾಡ್ತಾರೆ, ತುಂಬಾ ಇನ್ನೂ ಚೆನ್ನಾಗಿ ಮಾಡ್ತಾರೆ. ಆದ್ರೆ ಈ ಸಿನಿಮಾ ಟೀಮ್ ಅವ್ರು ಯಾಕೆ ಈ ತರ ಮಾಡಿದ್ದಾರೆ, ಯಾಕೆ ಈ ತರ ಒಂದು ಪೋಸ್ಟ್ನ ಮಾಡಿದಾರೆ ನನಗೆ ಅರ್ಥ ಆಗ್ತದೆ. ತಮ್ನೇಲಿಗೆ ಒಂದು ಒಳ್ಳೆ ಫೋಟೋನಾದ್ರೂ ಹಾಕ್ಬಾರ್ದ ಅಟ್ಲೀಸ್ಟ್? ಅದ್ ನನಗೆ ಇಷ್ಟ ಆಗ್ಲಿಲ್ಲ ನಿಜವಾಗ್ಲು. ಟ್ರೈಲರು ನೋಡ್ತಾ ಇದ್ರೆ ನನಗೆ ಅನ್ಸಿದ್ದಂತೂ ತುಂಬಾ, ನನಗೆ ದರ್ಶನ್ ಸರ್ ಇಷ್ಟ ಇರೋದ್ರಿಂದ ನನಗೆ ತುಂಬಾ ಇಷ್ಟ ಆಯ್ತು. ದರ್ಶನ್ ಸರ್ನ ಇಷ್ಟ ಪಡದೇ ಇರೋರು ಅಥವಾ ರ್ಯಾಂಡಮ್ ಆಗಿ ಕನ್ನಡ ಅಭಿಮಾನಿಗಳಿಗೆ ಹೆಂಗ ಅನ್ಸುತ್ತ ನನಗೆ ಗೊತ್ತಿಲ್ಲ. ಸಿನಿಮಾ ಒಂದು ಸ್ಟೋರಿ ಅಂತೂ ಇದೆ, ಪಕ್ಕ ಇದೆ. ಮಿಲನ ಪ್ರಕಾಶ್ ಅಂತ ಡೈರೆಕ್ಟರ್ ಇರುವಾಗ ಒಂದು ಸ್ಟೋರಿ ಅಂತೂ ಸೂಪರ್ ಆಗಿದ್ದೇ ಇರುತ್ತೆ. ಆದ್ರೆ ಆ, ಜನಕ್ಕೆ ಯಾವ ತರ ತಗಂತಾರೆ ಅದನ್ನ ಅದನ್ನ ಅನ್ನೋದನ್ನ ನೋಡ್ಬೇಕು. ಸದ್ಯಕ್ಕೆ ಟ್ರೈಲರ್ ರಿಲೀಸ್ ಆಗಿದೆ. ಯಾರು ಟ್ರೈಲರ್ ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಹೋಗಿ ಟ್ರೈಲರ್ ನೋಡಿ, ನಿಮ್ಗೆ ಏನ್ ಅನಿಸ್ತು ಟ್ರೈಲರ್ ನೋಡಿ ಅಂತ ಕಮೆಂಟ್ ಮಾಡಿ. ನನಗಂತೂ ಟ್ರೈಲರ್ ಇಷ್ಟ ಆಯ್ತು. ಆದ್ರೆ ಕೆಲವು ವಿಜುವಲ್ಸ್ಗಳು ನನಗೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದಾಗಿತ್ತು ಅಂತ ಅನ್ನಿಸ್ತು. ಟ್ರೈಲರ್ ರಿಲೀಸ್ ಆಗ್ತಾ ಇದ್ದಂಗೆ ಕೆಲವರು ಮಾರ್ಟಿನ್ ಸಿನಿಮಾಗೆ ಇದನ್ನ ಕಂಪೇರ್ ಮಾಡ್ಬಿಟ್ಟು ಮಾರ್ಟಿನ್ ಸಿನಿಮಾ ತರಕ್ಕೆ ಇದೆ, ಮಾರ್ಟಿನ್ ಅಲ್ಲಿ ಆ, ಧ್ರುವ ಸರ್ಜಾ ಸರ್ ಯಾವ ತರ ನಡ್ಕತಾ ಇದ್ರು ಅದೇ ತರ ದ- ದರ್ಶನ್ ಸರ್ ಇದ್ರಲ್ಲಿ ನಡ್ಕತಾ ಇದಾರೆ ಅಂತ ಕೆಲವರು ಪೋಸ್ಟ್ ಹಾಕೋದು, ಅದನ್ನ ಅದಕ್ಕೆ ಟ್ಯಾಗ್ ಮಾಡಿ ಟ್ಯಾಲಿ ಮಾಡಿ ಕೊಲಾಜ್ ಮಾಡ್ಬಿಟ್ಟು ಹಾಕ್ತಾ ಇದಾರೆ ವಿಡಿಯೋಗಳನ್ನ. ಅದು ಇದ್ದಿದ್ದೇ, ಅದು ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಸಿನಿಮಾ ಹೆಂಗಿದೆ ಅನ್ನೋದನ್ನ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗ್ಬೇಕು. ಅದನ್ನ ಸುಮ್ನೆ ಏನೋ ರ್ಯಾಂಡಮ್ ಆಗಿ ನೆಗೆಟಿವ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಸುಮ್ ಸುಮ್ನೆ ಏನೋ ಹಾಕ್ತಾರೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ ಯಾರು. ನನಗೆ ನಾ- ಅದು ಆಶ್ಚರ್ಯ ಅಂತ ಏನೋ ಅನ್ನಿಸ್ಲಿಲ್ಲ. ಯಾಕೆ ಯಾಕೆ ಅಂದ್ರೆ ಧ್ರುವ ಸರ್ಜಾ ಫ್ಯಾನ್ ಸರ್ ಫ್ಯಾನ್ಸ್ಗೂ ಮತ್ತೆ ದರ್ಶನ್ ಸರ್ ಫ್ಯಾನ್ಸ್ಗೂ ಟಕ್ಕರ್ ನಡೀದಲೇ ಇದೆ. ಅದ್ರ ಮಧ್ಯೆ ಇವೆಲ್ಲ ಮಾಡ್ತಾ ಇರ್ತಾರೆ, ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಹನ್ನೊಂದನೇ ತಾರೀಕು ದರ್ಶನ್ ಸರ್ದು ಡೆವಿಲ್ ಸಿನಿಮಾ ರಿಲೀಸ್ ಇದೆ, ದಯವಿಟ್ಟು ಹೋಗಿ ಆರಾಮಾಗಿ ನೋಡಕ್ ಹೋಗಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಸಿನಿಮಾ ಚೆನ್ನಾಗಿದೆ ಅಂತ ಅನ್ಸಿದ್ರೆ ದಯವಿಟ್ಟು ಹೋಗಿ ನಿಮ್ ಫ್ಯಾಮಿಲಿಯವ್ರನ್ನೂ ಕರ್ಕೊ ಹೋಗಿ ನೋಡಿ. ಸಿನಿಮಾ ಚೆನ್ನಾಗಿಲ್ಲ ಅಂತಂದ್ರೂ ನೋಡಿ ಅಂತ ಹೇಳೋಷ್ಟು ದಡ್ರು ನಾವಂತೂ ಅಲ್ಲ. ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ನೋಡಿ. ಯಾರೇನೇ ಕಂಪೇರ್ ಮಾಡ್ತಾರೆ, ಯಾರೇನೇ ರಿವ್ಯೂ ಕೊಡ್ತಾರೆ ಅಂತಂದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಏರ್ ಯಾರೇನು ಮಾಡ್ಕೊಳಕ್ಕಾಗಲ್ಲ. ಕನ್ನಡ ಸಿನಿಮಾ the Dhruva Sarja ಸರ್ದು K D one K D cinema, K D number one ಅದೇ ಇದೆಯಲ್ಲ ಸಿನಿಮಾ, ಅದು ರಿಲೀಸ್ ಆಗ್ಬೇಕು. ಯಾವ ಸಿನಿಮಾ ಬಂದ್ರು ನೋಡ್ಬೇಕು, ಎಲ್ಲರೂ ನೋಡ್ಬೇಕು. ಅದರಿಂದ ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಇವೆಲ್ಲ ಕಾಂಟ್ರವರ್ಸಿ ಮಾಡ್ತಲೇ ಇರ್ತಾರೆ. ಟ್ರೈಲರ್ ಅಂತೂ ಸೂಪರ್ ಆಗಿದೆ. ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. Thank you so much, bye.